Welcome back to YouTube channel ಅಂತ ಹೇಳ್ತಾ ಇವತ್ತು ಒಂದು ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ದಸರಾ ಹಬ್ಬಕ್ಕೆ ಒಂದು ಒಳ್ಳೆ ಗುಡ್ ನ್ಯೂಸನ್ನ ನಾನಿವತ್ತು ನಿಮಗೆ gruhalakshmiಯರಿಗೆ ತಗೊಂಡು ಬಂದಿದ್ದೀನಿ. ಈ ಒಂದು ವಿಡಿಯೋ ಸಂಪೂರ್ಣವಾಗಿ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದ್ರಿಂದ ಇನ್ನೂ ಹೆಚ್ಚು ವಿಡಿಯೋಗಳು ಅಪ್ಡೇಟ್ ನಿಮ್ಗೆ ಸಿಗುತ್ತೆ. ಅದೇ ರೀತಿ ಮತ್ತೆ ಶೇರ್ ಮಾಡೋದ್ರಿಂದ ಬೇರೆದವ್ರಿಗೂ ಕೂಡ ವಿಡಿಯೋ ತಲುಪುತ್ತೆ, ಅವರು ಕೂಡ ವಿಡಿಯೋ ಬಗ್ಗೆ ಗೊತ್ತಾಗುತ್ತೆ ಅನ್ನೋ ಒಂದು ಮಾಹಿತಿ ಇದರಲ್ಲಿರುತ್ತೆ. ಹೀಗಾಗಿ ವಿಡಿಯೋನ ಶೇರ್ ಕಮೆಂಟ್ ಲೈಕ್ ಮಾಡೋದ್ರಿಂದ ತುಂಬಾ ಎಲ್ಲರಿಗೂ ಉಪಯೋಗ ಇದೆ ಹಾಗೂ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ದಸರಾ ಹಬ್ಬಕ್ಕೆ ಬಂಪರ್ ಗಿಫ್ಟ್ ಅನ್ನೋ ಒಂದು ಮಾಹಿತಿನ ನಾನು ನಿಮ್ಗೆ ಇವತ್ತು ತಂದಿದ್ದೀನಿ. ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಬರಬೇಕಾಗಿದೆ, ಅದು ಯಾವಾಗ ಬರುತ್ತೆ ಅನ್ನೋದು ಒಂದು ನಿಮ್ಮ ಮಾಹಿತಿಯಾಗಿದೆ. ಆಮೇಲೆ ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಬಂದಿದೆ, ಇನ್ನೂ ಐದು ಪರ್ಸೆಂಟ್ ಜನಕ್ಕೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನೋದನ್ನು ಕೂಡ ಒಂದಷ್ಟು ಜನ ನಮಗೆ ಇಪ್ಪತ್ತೊಂದನೇ ಕಂತಿನ ಹಣನೇ ಬಂದಿಲ್ಲ, ಇಪ್ಪತ್ತೆರಡನೇ ಕಂತಿನ ಹಣ ಅಂತ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀರಲ್ಲ ಅಂತ ಅಂದ್ಕೋಬೇಡಿ. ಇಪ್ಪತ್ತೊಂದನೇ ಕಂತಿನ ಹಣ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಬಂದಿದೆ, ಇನ್ನು ಐದು ಪರ್ಸೆಂಟ್ ಜನಕ್ಕೆ ಯಾಕೆ ಬಂದಿಲ್ಲ ಅಂದರೆ ಟೆಕ್ನಿಕಲ್ ಇಶ್ಯೂ, ಅದು ಕೂಡ ಆದಷ್ಟು ಬೇಗ ಬರುತ್ತೆ. ಮತ್ತು ಇನ್ನೂ ಒಂದು ನೀವು ಕೂಡ ಗಮನಿಸಬೇಕಾಗಿದ್ದು, ಈಗ ಆಲ್ರೆಡಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಾಯಿದೆ, ಅದು ಕೂಡ ಒಂದು ರೀಸನ್ ಆಗಿರ್ಬೋದು ಅಂತ ನಾನು ಹೇಳ್ತೀನಿ. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಜೊತೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬರುತ್ತೆ ಅಂತ ಹೇಳಲಾಗ್ತದೆ. ಇನ್ನು ಇಪ್ಪತ್ತೆರಡನೇ ಎರಡನೇ ಕಂತಿನ ಸಿ ಡಿ ಪಿ ಆಯೋಗ ಕಚೇರಿಯಿಂದ ಬಿಲ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಈಗ ಆಲ್ರೆಡಿ ಬಿಲ್ನ ಶುರು ಮಾಡಿದ್ದಾರೆ. ದಸರಾಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅವರು ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾರೆ. ಟಿ ಬಿ ಟಿ ಥ್ರೂದಿಂದನೂ ಕೂಡ ದಸರಾಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣ ಬರುತ್ತೆ. ಒಂದು ವೇಳೆ ಬರಲಿಲ್ಲ ಅಂದರೆ ಅಕ್ಟೋಬರ್ಗಾದರೂ ಖಂಡಿತವಾಗ್ಲೂ ಅಕ್ಟೋಬರ್ ಒಂದನೇ ವಾರದಲ್ಲಿ ಕೂಡ ಬಂದು ಮುಟ್ಟುತ್ತೆ. ಎರಡು ತಿಂಗಳವರೆಗೂ ನೀವು ಎರಡು ಕಂತಿಂದು ಇಪ್ಪತ್ತೆರಡು ಇಪ್ಪತ್ತೊಂದನೇ ಕಂತಿನ ಹಣ ಬಂದು ಮುಟ್ಟುತ್ತೆ. ಇನ್ನು ಐದಾರು ತಿಂಗಳಾದರೂ ಕೂಡ ದುಡ್ಡು ಬಂದಿಲ್ಲ ಅನ್ನೋರು ನಿಮ್ಮ ಸ್ಟೇಟಸನ್ನ ನೀವು ಚೆಕ್ ಮಾಡಲೇಬೇಕು. ಯಾಕಂದರೆ ನೀವು ಮೊದಲನೇದಾಗಿ ಮಾಡಬೇಕಾಗಿದ್ದ ಯಾಕೆ ನಮ್ಗೆ ದುಡ್ಡು ಬಂದಿಲ್ಲ ಅನ್ನೋ ಪ್ರಾಬ್ಲಮ್ ಏನಿರುತ್ತಲ್ಲ, ನೀವು ಗ್ರಾಮ ಒನ್ಗೆ ಮತ್ತು ಕರ್ನಾಟಕ ಒನ್ಗೆ ಹೋಗಲೇಬೇಕು. ಅಲ್ಲಿ ಹೋಗೋದ್ರಿಂದ ನೀವು ಅಲ್ಲಿ ಮಾಹಿತಿ ಖಂಡಿತವಾಗ್ಲೂ ಸಿಗುತ್ತೆ. ಮತ್ತು ಯಾಕೆ ಬಂದಿಲ್ಲ ಅನ್ನೋದು ನಂಗೆ ನೀವು ಹಾಗೆ ಬಂದಿಲ್ಲ ಬಂದಿಲ್ಲ ಅಂದರೆ ಆಗಂಗಿಲ್ಲ. ಯಾಕಂದರೆ ಇವಾಗ ರೇಷನ್ ಕಾರ್ಡೆಲ್ಲ ಬಂದ್ ಆಗ್ತಾಯಿದ್ವಿ. ಯಾಕಂದರೆ ನೀವು ಆಲ್ರೆಡಿ ಹೆಚ್ಚಿನ ಒಂದು ಟ್ಯಾಕ್ಸ್ ಕಟ್ತಿರ್ತೀರಿ, ಅಂಥವರೆಲ್ಲ ಕೂಡ ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರೆ, ಅಂಥವರೆಲ್ಲ ರೇಷನ್ ಕಾರ್ಡ್ ಬಂದಾಗ್ತಾಯಿದೆ. ಅದಕ್ಕೆ ನೀವು ಐದಾರು ತಿಂಗಳಿಂದ ದುಡ್ಡು ಬಂದಿಲ್ಲ ಅನ್ನೋರು ಹೋಗಿಬಿಟ್ಟು ನೀವು ಗ್ರಾಮ ಒನ್ ಕರ್ನಾಟಕ ಒನ್ಗೆ ಚೆಕ್ ಮಾಡಿಸಿ ಅಂತ ಹೇಳ್ತಾ, ಆಮೇಲೆ ನಿಮ್ಮ ಮನೆಗೆ ಬಂದುಬಿಟ್ಟು ಅಂಗನವಾಡಿಯವ್ರು ಏನಾದರೂ ನಿಮ್ಮದೇ ಆಧಾರ್ ಕಾರ್ಡ್ ಅಥವಾ ಏನೊಂದು ಏನು ಕೇಳ್ತಾರಲ್ಲ ಗೃಹಲಕ್ಷ್ಮಿಯವ್ರಿಗೆ, ಅದೆಲ್ಲ ಕೊಡಿ, ಅದರಿಂದ ನಿಮಗೆ ಮಾಹಿತಿ ಸಂಪೂರ್ಣ ಸಿಗುತ್ತೆ ಅಂತ ಹೇಳ್ತೀನಿ.
ಇವತ್ತಿನ ದಸರಾ ಹಬ್ಬಕ್ಕೆ ಎರಡು ಸಾವಿರ ಇಪ್ಪತ್ತೆರಡನೇ ಕಂತು ಹಾಗೆ ಬಂದಿಲ್ಲದವ್ರಿಗೆ ಇಪ್ಪತ್ತೊಂದನೇ ಕಂತು ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಬರಲಿದೆ. ಈ ಒಂದು ವಿಡಿಯೋ ನಿಮಗೂ ಕೂಡ ಉಪಯೋಗ ಆಗಿದೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ಇಷ್ಟವಾದಲ್ಲಿ ಒಂದು please like, share, comment please ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಶೇರ್ ಮಾಡೋದ್ರಿಂದ ವಿಡಿಯೋ ಬೇರೆಯವ್ರಿಗೂ ಬೇಗ ತಲುಪಿ ಗೃಹಲಕ್ಷ್ಮಿ ಒಂದು ಯೋಜನೆ ಸಕ್ಸಸ್ಫುಲ್ ಆಗುತ್ತೆ. ಹಾಗೆ ನಮ್ಮೆಲ್ಲರ ಪ್ರೀತಿಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇವತ್ತು ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡೋದ್ರಿಂದ ಯಾರಿಗೆ ಇಪ್ಪತ್ತೊಂದು ಕಂತು ಬಂದಿಲ್ಲ, ಇಪ್ಪತ್ತೆರಡು ಕಂತು ಬಂದಿಲ್ಲ ಅನ್ನೋದು ಕೂಡ ಅವ್ರಿಗೂ ಬೇಗ ಮಾಹಿತಿ ಮುಟ್ಟಿ ಅದಕ್ಕೊಂದು ಉಪಯೋಗ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಡೀ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.